ನಾನು ಕೇಳಿದ್ದು ಒಂದು ಪ್ರಾಡಕ್ಟು, ಅವ್ರು ಕೊಟ್ಟಿದ್ದು ಇನ್ನೊಂದು ಪ್ರಾಡಕ್ಟು. ಆದರೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅವರ ಒಂದು ಭರವಸೆಯ ಮೇರೆಗೆ, ಅವ್ರು ಕೊಟ್ಟಿರೋಂಥ ಮಾತಿನ ಪ್ರಕಾರ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಕೇಳಿದ್ದು boom auxin, ಅವ್ರು ಕೊಟ್ಟಿದ್ದು boom zenica ಅಂತೇಳಿ. ಎರಡು ಸೇಮ್ ಇದೆ ಸರ್, ಚೆನ್ನಾಗಿದೆ, ಅದಕ್ಕಿಂತ ಒಳ್ಳೆ ರಿಸಲ್ಟ್ ಬರುತ್ತೆ, ಇದನ್ನು ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಹಾಗೇನಾದರೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ರಿಸಲ್ಟ್ ಬಂದಿಲ್ಲ ಅಂತಂದರೆ ಕಾಂಪನ್ಸೇಷನ್ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಅದಕ್ಕೆ ಅಂತೇಳಿ ನಾನು ಅವ್ರ ಮಾತಿನ ಪ್ರಕಾರ ಯೂಸ್ ಮಾಡ್ತಾ ಇದ್ದೀನಿ, ನೋಡೋಣ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದರೆ, ನಾನು ನಿಮಗೊಂದು ಹೊಸ ಪ್ರಾಡಕ್ಟ್ನ ನಾನು ನಿಮಗೆ ಭತ್ತದಲ್ಲಿ ಬಳಸುವಂಥ ಪ್ರಾಡಕ್ಟನ್ನು ನಾನು ನಿಮಗೆ ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ, ಈ ತುಳಸಿ ಭತ್ತ ನಾಟಿ ಮಾಡಿದ್ದೆ ನಾನು. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಈ ಭತ್ತ ನಾಟಿ ಮಾಡೋದ್ರ ಬಗ್ಗೆ. ಆ ಭತ್ತ ಯಾವ ರೀತಿ ಇರುತ್ತೆ, ಇಳುವರಿ ಹೆಂಗೆ ಬರುತ್ತೆ, ಆಮೇಲೆ ಖರ್ಚು ಹೆಂಗೆ ಹೆಂಗೆ ಇರುತ್ತೆ, ಏನೇನು ರೋಗ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಕೊಡ್ತೀನಿ ಡೀಟೇಲ್ಸ್ ಅಂತ ಹೇಳಿದ್ದೆ. ಬಟ್ ನಾನು ಇವಾಗ 20-22 ದಿನ ಆಯಿತು ಈ ಭತ್ತ ನಾಟಿ ಮಾಡಿ. ಸೊ ಇಲ್ಲಿವರೆಗೆ ನಾನು ಎರಡನೇ ಗೊಬ್ಬರ ಇವಾಗ ಕೊಡ್ತಾ ಇದ್ದೀನಿ. ಮೊದಲನೇ ಗೊಬ್ಬರದ ವಿಡಿಯೋ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಕಾರಣಾಂತರದಿಂದಾಗಿ ನಾನು ಕೊಡೋಕ್ಕಾಗಲಿಲ್ಲ. ಯಾಕಂದರೆ ನಾನು ಸ್ವಲ್ಪ ಪರ್ಸ್ನಲ್ ಕೆಲಸದ ಮೇಲೆ ಬ್ಯುಸಿ ಇದ್ದೆ. ಆ ಎರಡು ಗೊಬ್ಬರನ ಏನೇನು ಕೊಟ್ಟೆ ಅಂತ ನಾನು ಈ ವಿಡಿಯೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಕೊಡ್ತಾ ಇರೋದು ಎರಡನೇ ಗೊಬ್ಬರ. ಈ ಎರಡನೇ ಗೊಬ್ಬರದಲ್ಲಿ ನಾನು ಸ್ವಲ್ಪ ಲೇಟ್ ಆಯಿತು ಗೊಬ್ಬರ ಕೊಡೋಕ್ಕೆ. ಯಾಕಂತಂದರೆ ಮಳೆ ತುಂಬ ವಿಪರೀತ, ಒಂದು 10ರಿಂದ 15 ದಿವಸ ಸಂಪೂರ್ಣವಾಗಿ ಮಳೆ ಬೀಳ್ತಾ ಇರೋದ್ರಿಂದ ಗೊಬ್ಬರ ಕೊಡೋಕ್ಕಾಗಲಿಲ್ಲ. ಕಾರಣಾಂತರ ಏನಂತಂದರೆ, ಈಗ ಗೊಬ್ಬರ ಕೊಟ್ಟರೆ ಈಗ ನೀರು ಜಾಸ್ತಿಯಾಗಿ ಮತ್ತೆ ಗೊಬ್ಬರ ನೀರು ಆಚೆ ಹೋಗುತ್ತೆ ಅಂತೇಳಿ ನಾನು ಗೊಬ್ಬರ ಕೊಡಲಿಲ್ಲ. ನಾನಂತಲ್ಲ, ಯಾವೊಬ್ಬ ರೈತರು ಕೂಡ ಕೊಡೋಕ್ಕೆ ಇಷ್ಟಪಡಲಿಲ್ಲ. ವಿಪರೀತ ಮಳೆ ಬರ್ತಾಯಿತ್ತು ಡೈಲಿ, ಹೆಚ್ಚಿನ ನೀರು ಹೊಲದಲ್ಲಿ ಹರ್ಕೊಂಡು ಹೋಗ್ತಿರೋದ್ರಿಂದ ಗೊಬ್ಬರ ಕೊಡೋಕ್ಕೆ ಇಷ್ಟಪಡಲಿಲ್ಲ ಯಾರು. ಹಾಗಾಗಿ ನಾನು ಕೊಡಲಿಲ್ಲ. ಈ ಎರಡನೇ ಗೊಬ್ಬರ 18, 15, 20 ದಿನದ ಒಳಗಡೆ ಕೊಡಬೇಕಾಗಿತ್ತು. 20 ದಿನ ಆಗಿದೆ, ಇವಾಗ ಕೊಡ್ತಾ ಇದ್ದೀವಿ ಎರಡನೇ ಗೊಬ್ಬರನ. ಈ ಎರಡನೇ ಗೊಬ್ಬರದ ಜೊತೆಗೆ ನಾನೊಂದು ಹೊಸ ಪ್ರಾಡಕ್ಟ್ನ ನಾನು ನಿಮಗೆ ಕೊಡಬೇಕು ಅಂತ ಹೇಳಿದ್ನಲ್ಲ, ಅದೇ ಹೊಸ ಪ್ರಾಡಕ್ಟ್ ಏನಪ್ಪ ಅಂತಂದರೆ, ನಾನು ಕಳೆದ ವರ್ಷದಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಹರಿದಾಡ್ತಾ ಇತ್ತು. ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ ಎಲ್ಲ ಕಡೆ ಒಂದು ಸ್ವಲ್ಪ ವೈರಲ್ ಆಗಿದೆ ಅಂತಲೇ ಹೇಳ್ಬೋದು, boom auxin ಅಂತೇಳಿ. ಆ ಪ್ರಾಡಕ್ಟು ನೋಡ್ತಾ ಇದ್ದೆ, ಚೆನ್ನಾಗಿದೆ ಅಂತೇಳಿ ಒಳ್ಳೆ ರಿವ್ಯೂಸ್ ಕೂಡ ಬರ್ತಾ ಇದೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಚೆನ್ನಾಗಿದೆ, ಇಳುವರಿ ಕೂಡ ಚೆನ್ನಾಗಿ ಬರ್ತಾ ಇದೆ, ಬ್ರಾಂಚಸ್ ಜಾಸ್ತಿ ಬರ್ತಾ ಇದೆ, ಹೆಲ್ದಿಯಾಗಿದೆ, ಆಮೇಲೆ ಇಳುವರಿಲಿ ಕೂಡ ವ್ಯತ್ಯಾಸ ಆಗಿದೆ ಅಂತ ನಾನು ವೀಡಿಯೋದಲ್ಲಿ ನೋಡಿದೆ. ಕಳೆದ ವರ್ಷ ತಂದು ನಾನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನೋಡೋಣ ಅಂತ ಸುಮ್ಮನೆ ಬಿಟ್ಟಿದ್ದೆ. ಬಟ್ ಈ ವರ್ಷ ನಾನು ಟ್ರೈ ಮಾಡೋಣ ಅಂತೇಳಿ ಅದನ್ನು ತರಿಸ್ಬೇಕು ಅಂತ ನಿರ್ಧಾರ ಮಾಡಿದೆ. ಆನ್ಲೈನಲ್ಲಿ ನಾನು ಸರ್ಚ್ ಮಾಡ್ತೀನಿ boom auxin ಬಗ್ಗೆ, ಆದ್ರೆ ಅಲ್ಲಿ ಒಂದು ನಂಬರ್ ಡಿಸ್ಪ್ಲೇ ಆಗುತ್ತೆ, ಅನ್ನದಾತ ಅನ್ನೋ ಒಂದು ಕಂಪನಿ ಇದ್ರ. ಅವ್ರಿಗೆ ಕರೆ ಮಾಡಿಬಿಟ್ಟು ನಾನು boom auxin ಬೇಕು, ನಾನು ಕರ್ನಾಟಕ ರಾಜ್ಯದಿಂದ ಫೋನ್ ಮಾಡ್ತಾ ಇದ್ದೀನಿ, ರಾಯಚೂರು ಡಿಸ್ಟಿಕ್ಕಿಂದ ಅಂತ ಕೇಳಿದೆ. ಇಲ್ಲ, boom auxin ಇಲ್ಲ, ಅದ್ರ ಬದಲಾಗಿ boom zenica ಅಂತ ಇದೆ, ಸೊ ಆ boom ಜೆನಿಕಾನು ಕೂಡ same product use ಮಾಡ್ರಿ ಅಂತಂದ್ರು. ಇಲ್ಲ, ನಾನು boom ಆಕ್ಸಿನೇ ಯೂಸ್ ಮಾಡ್ತೀನಿ ಅಂತ ಹೇಳಿದೆ.
Boom auxin దొరుకుతుందా మీ దగ్గర?
భూమ్ మ్యాగజైన్ లేదండి, బూమ్ జెనికా ఉంది. బూమ్ మ్యాగజైన్ కన్నా రిజల్ట్ ఎక్కువ ఉంటుందండి.
ఓకే, ఏం రేట్ ఉంది మేడం అది?
అది ఒక లీటర్ వచ్చేసి 850 రూపాయలు అండి, 2 ఎకరాలకు వస్తుంది.
850నా? అంటే నేను ఇక్కడ కర్ణాటక రాయచూరు నుంచి మాట్లాడుతున్నాను నేను.
ఓకే.
ఇక్కడికి ఏమైనా ఆప్షన్ ఉందా డెలివరీ చేయడానికి? అంటే కొరియర్, అంటే లైక్ ఆన్లైన్ ఆర్డర్ ఏమైనా ఇచ్చేస్తారు?
ఉంటుందండి.
ಸರಿ ಅಂತೇಳಿ ಸುಮ್ಮನೆ ಆಗಿದ್ದೆ. ಮತ್ತೆ ಕಳೆದ ಒಂದು 4 ದಿನ ಬಿಟ್ಟು ಮತ್ತೊಂದು ಸಾರಿ ಎನ್ಕ್ವೈರಿ ಮಾಡೋಣ ಅಂತ ಫೋನ್ ಮಾಡಿದರೆ, ಇಲ್ಲ ಬಂದಿದೆ, ಬೂಮ್ ಮ್ಯಾಗ್ಝಿನ್ ಇದೆ ನನ್ನ ಕಡೆ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು 10 ಎಕರೆಗೆ ಯೂಸ್ ಮಾಡ್ತೀನಿ ನಾನು ಅಂತಂದರೆ, 1 ಎಕರೆಗೆ ಅರ್ಧ ಲೀಟ್ರ್, ಅಂದರೆ 1 ಲೀಟ್ರ್ 2 ಎಕರೆಗೆ ಬಳಸ್ಬೋದು ಅಂತ ಹೇಳಿದರು. 1 ಲೀಟ್ರ್ ಬಂದ್ಬಿಟ್ಟು 800 ರೂಪಾಯಿ ಅಂತ ರೇಟ್ ಕೂಡ ಹೇಳಿದರು. ಸರಿ ಅಂತೇಳಿ ನಾನು ಆರ್ಡ್ರ್ ಕೊಡ್ತಾ ಇದ್ದೀನಿ ಅಂತೇಳಿ ಆರ್ಡ್ರನ್ನ ಅಕ್ಸೆಪ್ಟ್ ಮಾಡಿದರು. 5 ಲೀಟ್ರಿಗೆ ನಾನು 4000 ರೂಪಾಯಿ ಮತ್ತೊಂದು 100 ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಂತ ಹೇಳಿದರು. ಸರಿ ಅಂತೇಳಿ 4100 ರೂಪಾಯಿ ಪೇಮೆಂಟ್ ಮಾಡಿ ನಾನು ಆರ್ಡ್ರ್ ಕೂಡ ಕೊಡ್ತೀನಿ. ಆರ್ಡ್ರ್ ಕೊಟ್ಟ ಒಂದು 4 ದಿನದ ನಂತರ 5ನೇ ದಿನಕ್ಕೆ ನವತ ಟ್ರಾನ್ಸ್ಪೋರ್ಟ್ಗೆ ಬರುತ್ತೆ. ಅದು ನವತ ಟ್ರಾನ್ಸ್ಪೋರ್ಟ್ ಮಾನ್ವಿಲಿರುತ್ತೆ. ಮಾನ್ವಿಗೆ ಹೋಗ್ಬಿಟ್ಟು ನಾನು ಅದನ್ನು ಪಾರ್ಸಲ್ನ ರಿಸೀವ್ ಮಾಡ್ಕೊತೀನಿ. ಆವಾಗ ನನಗೊಂದು ಶಾಕ್ ಏನಂತಂದರೆ, ಪ್ರಾಡಕ್ಟ್ ಬಂದಿರೋದು ಬೂಮ್ ಆಕ್ಸಿನ್ ಅಲ್ಲ, ಬೂಮ್ ಜೆನಿಕಾ ಅಂತೇಳಿ ಒಂದು ಪ್ರಾಡಕ್ಟ್ ಬಂದಿರುತ್ತೆ. ಇಮಿಡಿಯೇಟಾಗಿ ನಾನು ಅವ್ರಿಗೆ ಫೋಟೋ ಬಿಟ್ಟು ನಾನು ಅವ್ರಿಗೆ ಕರೆ ಮಾಡ್ತೀನಿ. ಯಾಕೆ ಈ ಥರ ನಾನು ಕೇಳಿದ್ದೊಂದು ಪ್ರಾಡಕ್ಟು, ನೀವು ಕೊಟ್ಟಿದ್ದೊಂದು ಪ್ರಾಡಕ್ಟು ಅಂತ ಕೇಳಿದರೆ, ಇಲ್ಲ ಸಾರಿ, ಅದು ಪಾರ್ಸಲ್ ಮಾಡೋ ಟೈಮಲ್ಲಿ ಮಿಸ್ಟೇಕ್ ಆಗಿದೆ ಬಾಕ್ಸು ಅಂತ ಹೇಳಿದರು.
హలో.
హలో.
చెప్పండి.
మేడం నమస్తే, నేను ఇక్కడ కర్ణాటక రాయచూరు నుంచి మాట్లాడుతున్నాను.
నమస్తే అండి. చెప్పండి.
నేను 16th డేట్కి ఒక ఆర్డర్ ఇచ్చాను మేడం. ఓకే, అది మొన్న కూడా వచ్చేసింది నాకు.
ఓకే. ఓకే.
నేనేం ఆర్డర్ ఇచ్చాను కొంచెం డీటెయిల్ చెప్తారా? కర్ణాటక రాయచూరు మాన్వికి.
మీరు Boom magazine 5 litres.
ఇప్పుడు నాకేం పంపించారు మీరు?
బూమ్ మ్యాగజైనే కదా పంపించింది.
ఫోటో పంపినా మీకు?
పంపించండి.
ಈಗ ಏನು ಮಾಡೋದು ಅಂತಂದರೆ, ಇಲ್ಲ ಬೂಮ್ ಮ್ಯಾಗ್ಝಿನು ಒಂದೇ, ಬೂಮ್ ಜೆನಿಕನು ಒಂದೇ, ಅದಕ್ಕಿಂತ ಚೆನ್ನಾಗಿದೆ ಇದು ಪ್ರಾಡಕ್ಟು, ನೀವು ಯೂಸ್ ಮಾಡಿರಿ ಅಂತ ಹೇಳಿದರು. ಬಟ್ ನಾನು ಕೇಳಿದೆ ಅವ್ರಿಗೆ ಒಂದು ಪ್ರಶ್ನೆ, ಯೂಸ್ ಮಾಡ್ತೀನಿ ಬಟ್ ಇದರಿಂದ ರಿಸಲ್ಟ್ ಬಂದಿಲ್ಲ ಅಂದರೆ ಹೆಂಗೆ ಅಂತ ನಾನು ಕೇಳಿದೆ.
హలో.
హలో మేడం,
అది ప్యాకింగ్ మిస్టేక్ అయిండొచ్చండి. బూమ్ మ్యాగజైన్, బూమ్ జెనికా రెండు ఒకటే అండి. ఇదే ఎక్కువ రిజల్ట్ ఉంటుంది ఇంకా దానికన్నా. కాస్ట్ కూడా దీనిదే ఎక్కువ. మేబీ ప్యాకింగ్ మిస్టేక్ అయి మీకు ఇది వచ్చిండొచ్చు. సేమ్ రిజల్ట్ ఉంటుంది, సేమ్ దానిలాగానే ఇది కూడా యూజ్ చేసుకోవాలి.
అంటే ఇది వేరే అది వేరే. అంటే నేను ముందుగా అడిగినప్పుడు ఫస్ట్ భూ మ్యాగజైన్ లేదని అన్నారు.
ఆ, ఉమ్.
నెక్స్ట్ టైం కాల్ చేసినప్పుడు అంటే నా దగ్గర అన్ని రికార్డింగ్ ఉన్నాయి, రికార్డ్స్ ఉన్నాయి.
లేదు, మేము ఇప్పటికీ లేదు అంటే ప్రోడక్ట్ అప్పుడు లేకుండా అప్పుడు లేదని చెప్పామండి, ఇప్పుడు ఉంది.
ఉంది కదా, నేను ఆర్డర్ చెప్పింది భూ మ్యాగజైన్, ఇప్పుడు వచ్చిందేమో ఏదో జింక్ అని ఏమో వచ్చింది.
అవును.
అవునండి. మేబీ ప్యాకింగ్ మిస్టేక్ అయినట్టుంది, చూసుకోలేదు.
ఓకే, ఇప్పుడు ఏం చేయాలా?
ప్రాబ్లం ఏం లేదండి, యూజ్ చేసుకోండి, మీకు 100% రిజల్ట్ ఉంటుంది ఇది.
రిజల్ట్ రాలేకపోయిందంటే, నాకు సాటిస్ఫాక్షన్ లేదంటే?
మాది గ్యారంటీ అండి.
అదే కాదు, అది ఏం గ్యారంటీ అంటే ఏమి?
రిజల్ట్ రాకపోతే
ఇప్పుడు నేను అడిగే ఒక ప్రోడక్ట్, మీరు ఇచ్చింది ఒక ప్రోడక్ట్.
అవునండి.
ఇప్పుడు ఏం చేయాలని నేను అడుగుతున్నాను.
ఇది ప్రాబ్లం ఏమి ఉండదండి, 100% మీకు ఇది కూడా రిజల్ట్ ఉంటుంది. ఇది ఖచ్చితంగా యూజ్ చేయండి. ఏదైనా ప్రాబ్లం ఉంటే దాని ప్రకారం మేము సొల్యూషన్ చెప్తాము.
ఇప్పుడు నేను యూజ్ చేయొచ్చా?
చేయొచ్చండి. మీకు కావాలంటే కంపోజిషన్స్ పెడతా, సేమ్ కంపోజిషన్స్ ఉంటాయి కూడా.
ఇప్పుడు నేను రేపు యూజ్ చేస్తున్నాను. ఓకే, దాన్ని కూడా వీడియో పెడతాను యూట్యూబ్లో, because I'm a YouTuber.
Okay okay okay
Okay, agriculture related videos పెడుతుంటాను.
okay okay okay
కావాలంటే చెక్ చేయండి, నాది ఆది అగ్రిటెక్ అని యూట్యూబ్ ఛానల్ ఉంది. సో ఇది కూడా నేను ఆ మిస్టేక్ని చెప్పి వాడుతున్నాను
ఓకే
వీడియోలో.
okay okay
నాకేమైనా రిజల్ట్లో తేడా వచ్చి ఏమైనా ప్రాబ్లం వస్తే
okay
అది మీరే జవాబారి.
okay.
లేకపోతే వాపస్ పంపించమంటే వాపస్ పంపిస్తాను.
లేదు లేదండి, యూజ్ చేసుకో.
యూజ్ చేయొచ్చా?
చేయొచ్చు.
ಇಲ್ಲ, ಚೆನ್ನಾಗಿದೆ, ಯೂಸ್ ಮಾಡಿರಿ, ಈಗ ಕೂಡ ಎಲ್ಲ ಇದನ್ನೇ ಪ್ರಾಡಕ್ಟು ಯೂಸ್ ಮಾಡ್ತಾ ಇದ್ದಾರೆ ರೈತರು ಅಂತ ಹೇಳಿದರು. ಯಾರ ಮಕ್ಕಳನ್ನ ಅವ್ರು ಹೊಗಳೋದು ಸಹಜ, ಹಾಗಂತ ಅವ್ರು ಬಿಟ್ಕೊಡಲ್ಲ ಅವ್ರ ಕಂಪ್ನಿನ. ಸರಿ, ಇವಾಗ ನನಗೆ ಇಷ್ಟ ಆಗಲಿಲ್ಲ ಈ ಪ್ರಾಡಕ್ಟ್, ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಹೆಂಗೆ ಅಂತ ನಾನು ಕೇಳಿದರೆ, ಇಲ್ಲ ಅದಕ್ಕೆ ಕಾಂಪನ್ಸೇಷನ್ ಬೇರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಅವ್ರು ಮಾತು ಕೊಟ್ಟಿದ್ದಾರೆ, ಇದ್ರದ್ದು ಏನಾದರೂ ನಿಮಗೆ ಫೇಕ್ ಇತ್ತು, ಆಮೇಲೆ ನಿಮಗೆ ರಿಸಲ್ಟ್ ಬರಲಿಲ್ಲ ಅಂತಂದರೆ ಕಾಂಪನ್ಸೇಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ. ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ಈ ಪ್ರಾಡಕ್ಟ್ನ ತಂದು ಬಳಸ್ತಾ ಇದ್ದೀನಿ. ಯೂಸ್ ಮಾಡಿದ ಪ್ರಾಡಕ್ಟು ರಿಸಲ್ಟ್ ಗೊತ್ತಾಗಬೇಕಲ್ಲ, ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತೇಳಿ ಆ ರಿಸಲ್ಟ್ ಗೊತ್ತಾಗಬೇಕು ಅನ್ನೋ ಕಾರಣದಿಂದಾಗಿ ನನ್ನ 10 ಎಕರೆ ಜಮೀನಲ್ಲಿ, ಅಂದರೆ ಒಂದು 5 ಎಕರೆ ಸಪ್ರೇಟ್ ಆಗಿದೆ, ಇನ್ನೊಂದು 5 ಎಕರೆ ಆ ಕಡೆ ಸಪ್ರೇಟ್ ಆಗಿದೆ. ಈ 5 ಎಕರೆ ಜಮೀನಲ್ಲಿ ನಾನು ಒಂದು ಮಡಿ, ಅಂದರೆ ಇಲ್ಲೇನು ನಾನು ತೋರಿಸ್ತಾ ಇದ್ದೀನಿ ಸ್ಕ್ರೀನಲ್ಲಿ, ಈ ಒಂದು ಮಡಿಗೆ ನಾನು ಬೂಮ್ ಜೆನಿಕಾ ಅನ್ನೋ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ. ಅಂದರೆ ಈ ಕಡೆ ಇರೋಂಥ ಮಡಿಗಳಿಗೆಲ್ಲ ಸಪ್ರೇಟ್ ಬೂಮ್ ಜೆನಿಕಾ ಅನ್ನೋ ಪ್ರಾಡಕ್ಟ್ನ ಕಂಪ್ಲೀಟ್ ಜಮೀನಿಗೆಲ್ಲ ಯೂಸ್ ಮಾಡಿದ್ದೀನಿ. ಬಟ್ ಇದೊಂದು ಮಡಿಗೆ ಮಾತ್ರ ಯೂಸ್ ಮಾಡಿಲ್ಲ. ನಾನು ಫರ್ಟಿಲೈಸರಲ್ಲಿ ಮಿಕ್ಸ್ ಮಾಡಿ, ಅಂದರೆ ಕಲಿಸ್ಬೇಕಾದ್ರೆ ಗೊಬ್ಬರದಲ್ಲಿ ಇದನ್ನು ಕಲಿಸ್ಬೇಕಾದ್ರೆ ಅವರೇ ಹೇಳಿದರು, ಗೊಬ್ಬರದಲ್ಲಿ ಕೂಡ ಕಲಸಿ ಕೊಡ್ಬೋದು ಸರ್, ಇದನ್ನು ಮಿಕ್ಸ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಎರಡನೇ ಗೊಬ್ಬರ ಕೊಡ್ತಾ ಇದ್ದೀನಿ, ಆಲ್ರೆಡಿ ಲೇಟ್ ಆಗಿದೆ ಅಂತೇಳಿ. ಸೊ ಇದನ್ನು ಸಪ್ರೇಟಾಗಿ ಏನಕ್ಕೆ ಯೂಸ್ ಮಾಡೋದು, ಈ ಗೊಬ್ಬರದಲ್ಲೇ ಮಿಕ್ಸ್ ಮಾಡಿದರೆ ಆಯಿತು ಅಂತೇಳಿ ನಾನು ಗೊಬ್ಬರದಲ್ಲಿ ಮಿಕ್ಸ್ ಮಾಡಬೇಕಾದ್ರೆ ಒಂದು ಚೀಲ ಗೊಬ್ಬರ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಅಂತ ಸಪ್ರೇಟಾಗಿ ಒಂದು ಚೀಲ ಎತ್ತಿಟ್ಟು, ಅದಾದಮೇಲೆ ಮಿಕ್ಕಿದ ಗೊಬ್ಬರಗಳಿಗೆಲ್ಲ ನಾನು ಬೂಮ್ auxin ಅಲ್ಲ ಸಾರಿ ಬೂಮ್ ಜೆನಿಕಾ ಅನ್ನೋ ಪ್ರಾಡಕ್ಟ್ನ ಯೂಸ್ ಮಾಡಿ ಈ ಇಡೀ ಜಮೀನಿಗೆಲ್ಲ ಅಪ್ಲೈ ಮಾಡಿದ್ದೀವಿ, ಇದೊಂದು ಮಡಿಗೆ ಬಿಟ್ಟು. ನೀವೀಗ ಲ್ಯಾಂಡ್ ಮಾರ್ಕ್ ನೋಡ್ಕೋಬೋದು. ಇದು ಈ ಒಂದು ಬನ್ನಿ ಮರ ಏನಿದೆಯಲ್ಲ, ಈ ಬನ್ನಿ ಮರ ಇರೋಂಥ ಈ ಮಡಿ, ಅಂದರೆ ಈ ಮಡಿ ಸಪ್ರೇಟ್ ಆಗಿದೆ, ಇದೇ ಕಾರ್ನರ್ ನಂದು. ಅಂದರೆ ನೋಡ್ಕೊಳ್ತೀರ, ಇಲ್ಲಿ ದಾರಿ ಇದೆ, ಈ ಕಡೆ ದಾರಿ ಇದೆ, ಈ ಕಡೆ ದಾರಿ ಇದೆ. ಇಲ್ಲಿಂದ ಇದು ನಂದು ಕಾರ್ನರ್ ಮಡಿ ಆಗಿರುತ್ತೆ, ಆ ಕಡೆ ಬೇರೆಯವ್ರ ಜಮೀನಾಗಿರುತ್ತೆ. ಈ ಮಡಿಗೆ ನಾನು ಸಪ್ರೇಟಾಗಿ ಯೂಸ್ ಮಾಡದೆ ಬಿಟ್ಟಿದ್ದೀನಿ.
ಈಗ ಯೂಸ್ ಮಾಡದೇ ಇರೋಂಥ ಮಡಿ ಇದು. ಯೂಸ್ ಮಾಡಿರೋದು ಮಿಕ್ಕಿದ ಎಲ್ಲ ಜಮೀನಿಗೆ ಯೂಸ್ ಮಾಡಿದ್ದೀನಿ, 10 ಎಕರೆ ಜಮೀನಿಗೆ. ನೋಡೋಣ, ಒಂದು ವಾರ 15 ದಿನದ 10 ದಿನದ ನಂತರ ರಿಸಲ್ಟ್ ಬರುತ್ತೆ, ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ, ರಿಸಲ್ಟ್ ಹೆಂಗಿದೆ ಏನಿದೆ ಅಂತೇಳಿ ನೋಡೋಣ. ಇದು ಯೂಸ್ ಮಾಡದೇ ಇರೋಂಥ ಮಡಿ. ಇನ್ನು ಲ್ಯಾಂಡ್ ಮಾರ್ಕ್ ಯೂಸ್ ಮಾಡ್ಕೊಳ್ರಿ. ನಾನು ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಬೇಕಾದ್ರೂ ಕೂಡ ಇಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ತೀನಿ. ಇದು ಬನ್ನಿ ಮರದ ಮಡಿ ಇದಾಗಿರುತ್ತೆ, ಕಾರ್ನರ್ ಮಡಿ. ಇಲ್ಲಿಂದ ಈ ಕಡೆ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಅಷ್ಟು ಯೂಸ್ ಮಾಡಿರೋಂಥ ಜಮೀನು ಇದೆಲ್ಲ ಆಗಿರುತ್ತೆ. ಯೂಸ್ ಮಾಡದೇ ಇರೋದು ಇದೊಂದು ಮಡಿ ಮಾತ್ರ ನಾನು ಯೂಸ್ ಮಾಡಿರಲ್ಲ. ಸ್ನೇಹಿತರೆ, ಈ ತುಳಸಿ ಭತ್ತಕ್ಕೆ ನಾನು 10 ದಿನ ನಾಟಿ ಮಾಡಿದ 10 ದಿನದ ಒಳಗಡೆ ನಾನು ಮೊದಲನೇ ಗೊಬ್ಬರ ಕೊಡ್ತೀನಿ. ಯಾಕಂದರೆ ನಾನು ಕಳೆನಾಶಕ ಯೂಸ್ ಮಾಡಲ್ಲ ನಾನು ಈ ಜಮೀನಿಗೆ. ಇನ್ನೊಂದು ಜಮೀನಿಗೆ ಮಾತ್ರ ನಾನು ಕೌನ್ಸಿಲ್ ಆ್ಯಕ್ಟಿವ್ ಅನ್ನೋ ಕಳೆನಾಶಕನ ಯೂಸ್ ಮಾಡಿದ್ದೀನಿ. ಈ ಜಮೀನಿಗೆ ನಾನು ಕಳೆ ಬರಲ್ಲ ಅಂತೇಳಿ ಯೂಸ್ ಮಾಡೋದೇ ಇಲ್ಲ ನಾನು. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಫಸ್ಟ್ನೇ ಗೊಬ್ಬರದಲ್ಲಿ ನಾನು DAP ಒಂದು ಚೀಲ ಕೊಟ್ಟಿದ್ದೀನಿ 50 kgದು. ಅದಾದಮೇಲೆ ಸ್ಯಾಟ್ರೇಟ್ ಅಂತೇಳಿ ಸಾಯಿಲ್ ಅಪ್ಲಿಕೇಶನ್, ಸಾಯಿಲ್ ಕಂಡೀಷ್ನರ್ ಅಂತೇಳಿ ಅದನ್ನು ಕೂಡ ಕೊಟ್ಟಿದ್ದೀನಿ ಒಂದು ಚೀಲನ. ಅದರ ಜೊತೆಗೆ ನಾನು 33% ಜಿಂಕ್ ಕೊಟ್ಟಿದ್ದೀನಿ. ಇಲ್ಲಿದೆ ಇದೆ ಜಿಂಕು, ಜೈ ಕಿಸಾನ್ ಕಂಪ್ನಿಯವರ ಜಿಂಕ್ ಆಗಿರುತ್ತೆ ಇದು, 33% ಜಿಂಕು. ಇದನ್ನು ಕೂಡ 5 kg 1 ಎಕರೆಗೆ ಇದನ್ನು ಕೂಡ ಕೊಟ್ಟಿರ್ತೇನೆ ಮೊದಲನೇ ಗೊಬ್ಬರ. ಅದಾದಮೇಲೆ ಎರಡನೇ ಗೊಬ್ಬರ ಜೊತೆಗೆ ನಾನು ಈಗೇನು ಭೂಮ್ ಜೆನಿಕಾ ಅನ್ನೋ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಆ ಎರಡನೇ ಗೊಬ್ಬರದಲ್ಲಿ ನಾನು 20-20-0-13 ಒಂದು ಚೀಲ, ಯೂರಿಯಾ ಒಂದು ಚೀಲ, ಆಮೇಲೆ ಮತ್ತೆ ಸ್ಯಾಟ್ರೇಟ್ ಅನ್ನೋ ಸಾಯಿಲ್ ಕಂಡೀಷನರ್ ಗೊಬ್ಬರನ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಇನ್ಸೆಕ್ಟಿಸೈಡ್ ಆಗಿ ನಾನು ಜೈ ಕಿಸಾನ್ ಕಂಪ್ನಿಯ ಕ್ರಾಪ್ ಕೇರ್ ಅನ್ನೋದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಇನ್ಸೆಕ್ಟಿಸೈಡು, ಇದು 4 kg packet ಬರುತ್ತೆ, ಎಕರೆಗೆ ಒಂದು ಪ್ಯಾಕೆಟ್ ಯೂಸ್ ಮಾಡಬೇಕು. ಸೊ ಇಷ್ಟು ನಾನು ಎರಡನೇ ಗೊಬ್ಬರನ ಕೂಡ ಕೊಟ್ಟಿದ್ದೀನಿ. ಸೊ ನೋಡೋಣ ಯಾವ ಥರ ರಿಸಲ್ಟ್ ಇದೆ, ಮೂರನೇ ಗೊಬ್ಬರಕ್ಕೆ ಯಾವ ಥರ ಬರುತ್ತೆ ಬೆಳೆ ಅನ್ನೋದನ್ನು ನೋಡೋಣ. ಇದು ಎರಡನೇ ಗೊಬ್ಬರ ತಗೊಳ್ಳೋ ಟೈಮಲ್ಲಿರೋಂಥ ಬೆಳೆ ಈ ರೀತಿಯಾಗಿರುತ್ತೆ. ಈ ಎರಡನೇ ಗೊಬ್ಬರದಲ್ಲಿ ಕೂಡ ನಾನು ಬೂಮ್ ಜೆನಿಕ್ ಅನ್ನೋ ಪ್ರಾಡಕ್ಟ್ನ ಯೂಸ್ ಮಾಡಿರ್ತೀನಿ. ನೋಡೋಣ, ಡಿಫ್ರೆನ್ಸ್ ಕೂಡ ತೋರಿಸ್ತೀನಿ. ಅದೇ ಮಡಿ ನಾನು ಯೂಸ್ ಮಾಡದೇ ಇರೋ ಮಡಿ, ಮಿಕ್ಕಿದ ಎಲ್ಲ ಮಡಿಗಳಿಗೆ ಎಲ್ಲ ಹೊಲಕ್ಕೆ ಯೂಸ್ ಮಾಡಿದ್ದೀನಿ. ಅದೊಂದು ಮಡಿ ಬಿಟ್ಟು ಡಿಫ್ರೆನ್ಸನ್ನ ನೋಡೋಣ ಅಂತ ನಾನು ಅಂದ್ಕೊಂಡು ಈ ಥರ ಬಿಟ್ಟಿದ್ದೀನಿ. ನೋಡೋಣ, ಮುಂದಿನ ವೀಡಿಯೋದಲ್ಲಿ ನಾನು ಡಿಫ್ರೆನ್ಸನ್ನ ಕೂಡ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯೂಸ್ ಮಾಡಿದ ಪ್ರಾಡಕ್ಟ್ ಯಾವ ಥರ ಇದೆ, ಈ ಪ್ರಾಡಕ್ಟ್ ಯೂಸ್ ಮಾಡ್ಬೋದಾ ಅಥವಾ ಫೇಕ್ ಇದೆಯಾ ಹೆಂಗೆ ಅಂತೇಳಿ ಗೊತ್ತಾಗುತ್ತೆ. ಸೊ ನಾನು ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಅವ್ನಿಗೇನಾದರೂ ಒಳ್ಳೆ ರಿಸಲ್ಟ್ ಬಂತು ಅಂತಂದರೆ ಎಲ್ಲ ರೈತರು ಯೂಸ್ ಮಾಡಿರಿ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ ಕೂಡ. ಸೊ ನೋಡೋಣಂತ ಮುಂದಿನ ವೀಡಿಯೋದಲ್ಲಿ ನಾನು ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.